ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪರಮ ಪೂಜ್ಯರಾದ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯರಿಗೂ ಹಾಗೂ ಅಪ್ಪಾಜಿಯವರ ಅಭಿಮಾನಿಗಳಿಗೂ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನಮ್ಮ ಬೆಳವನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಿಂದ ಈ ಇಂದಿನ ಅಪ್ಪಾಜಿಯವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ಸಮಾನ ಮನಸ್ಸಿನವರಿಗೂ ಕೂಡ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಅಪ್ಪಾಜಿಯವ್ರ ಬಗ್ಗೆ ಹೇಳಬೇಕು ಅಂದರೆ ನಂದು ಬರೀ 26 ವರ್ಷದ ಜೊತೆ, ಬಟ್ ಇಲ್ಲಿರೋರೆಲ್ಲರೂ ಇನ್ನೂ ಹೆಚ್ಚಿನ ಕಾಲ ಅಪ್ಪಾಜಿಯವ್ರ ಜೊತೆಗೆ ನೀವೆಲ್ಲರೂ ಇದ್ದೀರ. ಈಗ ತಾನೇ ಹಿರಿಯರು ಹೇಳ್ತಾ ಇದ್ರು, ನಮ್ಮ ಕುಲದೈವರು ಯಾವ ರೀತಿ ಆಶೀರ್ವಾದ ಮಾಡ್ತಿದ್ರು, ಅಪ್ಪಾಜಿಯವರು ನಮ್ಮ ಎಲ್ಲ ಬೇಡಿಕೆಗೂ ಅದೇ ರೀತಿ ಆಶೀರ್ವಾದ ಮಾಡ್ತಾ ಇದ್ರು ಅಂತ. ಸೊ ಅದರಲ್ಲಿ ಗೊತ್ತಾಗುತ್ತೆ ಬೆಳವನೂರಿನ ಗ್ರಾಮಸ್ಥರು ಎಷ್ಟರ ಮಟ್ಟಿಗೆ ಅಪ್ಪಾಜಿಯವ್ರ ಬಗ್ಗೆ ಪ್ರೀತಿ, ವಿಶ್ವಾಸ, ಅಭಿಮಾನ ಇತ್ತು. ಅದೇ ರೀತಿ ಅಪ್ಪಾಜಿಯವರು ಕೂಡ ನಿಮ್ಮೆಲ್ಲರ ವಿಶ್ವಾಸಕ್ಕೆ ತಕ್ಕ ಹಾಗೆ ಅವರು ಕೂಡ ಕೆಲಸ ಮಾಡಿದ್ದಾರೆ ಅಂತ ನನಗೂ ಕೂಡ ಅದೇ ಭಾವನೆ ಬರ್ತಾ ಇದೆ. ಭಾಳ ಕಷ್ಟ ಆಗ್ತಾ ಇದೆ ನಮಗೆ ಅಪ್ಪಾಜಿಯವರ ಇಲ್ಲದೆ ನಮ್ಮ ಕುಟುಂಬದಲ್ಲಿ ಮತ್ತು ದಕ್ಷಿಣ ಕ್ಷೇತ್ರದಲ್ಲಿ. ಲಾಸ್ಟ್ ಅಪ್ಪಾಜಿ ನಮ್ಮ ಚುನಾವಣೆ ಸಂದರ್ಭದಲ್ಲಿ 92 ವರ್ಷ ಅಪ್ಪಾಜಿಗೆ, 92, 93 ಆ ವಯಸ್ಸಿನಲ್ಲಿ ಅವ್ರ ಅರ್ಧ ವಯಸ್ಸು ನನಗೆ. ಸೊ ಸೊಸೆ ಪರವಾಗಿ ಅಪ್ಪಾಜಿಯವರು ಇಡೀ ಕ್ಷೇತ್ರದಲ್ಲಿ ವೋಟ್ ಮಾಡಿರಿ, ಗೆಲ್ಲಿಸ್ರಿ, ಶಾಮನೂರು ಕುಟುಂಬದವರು ನಿಮ್ಮ ಪರವಾಗಿ ಯಾವಾಗಲೂ ಇರ್ತೀವಿ ಅಂತ ಭರವಸೆಯ ಮಾತುಗಳನ್ನು ಅವ್ರು ಹೇಳಿದರು. ಅದೇ ರೀತಿ ಅಪ್ಪಾಜಿಯವರು ನಡೆದ ಹಾಗೆ ನಾವು ಕೂಡ ಪ್ರತಿಯೊಬ್ಬರು, ಈಗ ತಾನೇ ಗಣೇಶನವರು ಅದೇ ಹೇಳಿದರು, ನಾವೆಲ್ಲರೂ ಬದ್ಧವಾಗಿ ನಿಮ್ಮ ಸೇವೆ ಮಾಡ್ತೀವಿ. ಅಪ್ಪಾಜಿಯವರು ತಮ್ಮ ಜೀವನದ ಪ್ರತಿಯೊಂದು ಹಂತ ಆಯಿತು, ಪ್ರತಿಯೊಂದು ಕ್ಷೇತ್ರದಲ್ಲಿ ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು ಅಥವಾ ಉದ್ಯಮ ಕ್ಷೇತ್ರ, ಪ್ರತಿಯೊಂದರಲ್ಲೂ ಕೂಡ ಒಂದು ಮೈಲಿಗಲ್ಲು ಸಾಧನೆಯನ್ನು ಮಾಡಿದ್ದಾರೆ. ಅವರು ಹಾಕಿಕೊಟ್ಟಂತಹ ದಾರಿ, ಅವರು ಕಟ್ಟಿದಂತಹ ಸಂಸ್ಥೆಗಳು, SSK trust ಇರ್ಬೋದು, SS Janakalyana trust, SSK trust ಮೂಲಕ ನಾವು ಆರೋಗ್ಯ ಸೇವೆಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ IAS ತರಬೇತಿಯನ್ನು ಕೂಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಪ್ರತಿ ತಿಂಗಳು ಸುಮಾರು 600 ಫ್ರೀ ಡಯಾಲಿಸಿಸ್ ಸೈಕಲ್ಸ್ ಮಾಡ್ತಾ ಇದ್ದೀವಿ. ಅಪ್ಪಾಜಿಯವರಿಗೆ ಏನಿತ್ತು ಅಂದರೆ, ಕಿಡ್ನಿ ಸಮಸ್ಯೆ ಒಳಪಟ್ಟವರಿಗೆ ಆರ್ಥಿಕ ಹೊರೆ ಆಗುತ್ತೆ ಅಂತ ಒಂದೇ ಒಂದು ಕಾರಣದಿಂದ ಬಡವರಿಗೆ ನಾವು ಫ್ರೀಯಾಗಿ ಡಯಾಲಿಸಿಸ್ ಕೊಡಬೇಕು, ಒಂದು ರೂಪಾಯಿನೂ ಕೂಡ ಅವರಿಂದ ನಾವು ತಗೋಬೇಡ್ದು ಅಂತ ಬಹಳನೇ ಕ್ಲಾರಿಟಿ ಇತ್ತು. ಅವರ ಆದೇಶದಂತೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್ವಿಸಸ್ಸು. ಜೊತೆಗೆ SS ಜನಕಲ್ಯಾಣ ಟ್ರಸ್ಟ್ನ ಮೂಲಕ ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ ಅವರ ಹೈಯರ್ ಎಜುಕೇಷನ್ಗೆ. ಈ ಸೇವೆಯು ಕೂಡ ಅದೇ ರೀತಿ ಮುಂದುವರಿಯುತ್ತೆ. ಒಬ್ಬ ಒಳ್ಳೆ ರಾಜಕಾರಣಿ ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ರಾಜಕಾರಣಿ ಅನ್ನೋದಕ್ಕಿಂತ ಗುರುಗಳಿಗೆ ನಾನು ಹೇಳೋದು, ಜನಪ್ರತಿನಿಧಿಯಾಗಿ ನಾವು ಯಾವ ರೀತಿ ಇರಬೇಕು, ಜನರ ಸಮಸ್ಯೆಗೆ ಯಾವ ರೀತಿ ಆಲಿಸ್ಬೇಕು. ನೇರ ನಿಷ್ಠುರವಾದ ಮಾತು ಅಪ್ಪಾಜಿಯವ್ರದ್ದು. ಮನಸ್ಸಿಂದನೇ ಬರುವಂತಹ ಒಂದು ನಿರ್ಧಾರಗಳು, ಕ್ಲಾರಿಟಿ ಬಹಳಷ್ಟು ಇತ್ತು. ಆಮೇಲೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ವ್ಯಕ್ತಿತ್ವ ಅವ್ರದ್ದಾಗಿತ್ತು. ಇಲ್ಲಿ ಹಿರಿಯರು ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದಾರೆ. ನೆಕ್ಸ್ಟ್ ಅವ್ರು ಮಾತಾಡುವಾಗ ಅದನ್ನೇ ಹೇಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೊಂದು ಮಾತು, ಬಸವಣ್ಣನವರ ವಚನ ನನಗೆ ನೆನಪಾಗುತ್ತೆ. ಇವನಾರವ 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 ನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆನಿಸಯ್ಯ. ನನಗನ್ಸುತ್ತೆ ಇದು ಎರಡು ಕಡೆಯಿಂದ ಅಪ್ಪಾಜಿಯವರಿಗೆ ಅರ್ಥಪೂರ್ಣವಾಗಿ ಬರೆದಂಥದ್ದಾಗಿದೆ. ಯಾವ ರೀತಿ ಅಪ್ಪಾಜಿಯವರು ಯಾವುದೇ ಒಂದು ಜಾತಿ, ಮತ, ಪಂಗಡ, ವರ್ಗ ಅಥವಾ ಲಿಂಗ ಭೇದವಿಲ್ಲದೆ ಎಲ್ಲರನ್ನೂ ಅಪ್ಕೊಂಡ್ರು, ಅದೇ ರೀತಿ ಜನಸಾಮಾನ್ಯರು ಕೂಡ ಅಪ್ಪಾಜಿಯವರನ್ನು ಅದೇ ರೀತಿ ಅಪ್ಕೊಂಡಿದ್ದಾರೆ. ಆದ್ದರಿಂದ ಇಂಥ ಅಪ್ಪಾಜಿಯವರನ್ನು ಪಡೆದಂತಹ ನಮ್ಮ ಶಾಮನೂರು ಕುಟುಂಬದವರು ಜೊತೆಗೆ ಈ ಕ್ಷೇತ್ರದ ಜನತೆ ಧನ್ಯ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.